ಲಾಂಗ್ ಹಿಡಿದು ಜೋಶ್ನಲ್ಲಿ ರೀಲ್ಸ್ ಮಾಡಿದ Rajath ಹಾಗೂ ವಿನಯ್ ಗೌಡಗೆ ಸಂಕಷ್ಟ ಇನ್ನೂ ತಪ್ಪಿಲ್ಲ. ಈಗಾಗಲೇ ಜೈಲು ಸೇರಿದ ಇಬ್ಬರು ಷರತ್ತುಬದ್ಧ ಜಾಮೀನು ಪಡೆದು ಹೊರಬಂದಿದ್ದಾರೆ. ಆದರೆ ಈಗ ಮತ್ತೆ Rajath ಹಾಗೂ ವಿನಯ್ ಗೌಡಗೆ ನ್ಯಾಯಾಲಯ ವಾರೆಂಟ್ ಅನ್ನ ಹೊರಡಿಸಿತ್ತು. ಈ ಹಿನ್ನೆಲೆಯಲ್ಲಿ bigg Boss Rajath ಅವರನ್ನ ಪೊಲೀಸರು ವಶಕ್ಕೆ ಪಡೆದು ನ್ಯಾಯಾಲಯದ ಮುಂದೆ ನಿಲ್ಲಿಸಿದ್ದಾರೆ. ಈಗ 24ನೇ ಎಸಿಎಂಎಂ ನ್ಯಾಯಾಲಯ ರಜತ್ಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ಆದೇಶಿಸಿದೆ. ಏಪ್ರಿಲ್ 29ರವರೆಗೂ Rajath ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಬೇಕು. ಒಂದು ವೇಳೆ ಜಾಮೀನು ಸಿಕ್ಕರೆ ಇದಕ್ಕೂ ಮುಂಚಿತವಾಗಿ ಹೊರಬರುವ ಸಾಧ್ಯತೆ ಇದೆ. ಇತ್ತ ವಿನಯ್ ಗೌಡಗೆ ನ್ಯಾಯಾಲಯ 500 ರೂಪಾಯಿಗಳ ದಂಡವನ್ನಷ್ಟೇ ವಿಧಿಸಿದೆ. ಹಾಗಿದ್ರೆ ಲಾಂಗ್ ಹಿಡಿದು ರೀಲ್ಸ್ ಮಾಡಿದ ಪ್ರಕರಣದಲ್ಲಿ ಕೇವಲ ರಜತ್ಗಷ್ಟೇ ಯಾಕೆ ಜೈಲಾಗಿದೆ? ಈ ಹಿಂದೆ ಲಾಂಗ್ ಹಿಡಿದು ರೀಲ್ಸ್ ಮಾಡಿದ ಪ್ರಕರಣದಲ್ಲಿ Rajath ಹಾಗೂ ವಿನಯ್ ಗೌಡಗೆ ನ್ಯಾಯಾಲಯ ಷರತ್ತುಬದ್ಧ ಜಾಮೀನು ನೀಡಿತ್ತು. ಈ ವೇಳೆ ಪ್ರತಿ ವಿಚಾರಣೆಗೆ ಹಾಜರಾಗುವಂತೆ Rajath ಹಾಗೂ ವಿನಯ್ ಗೌಡಗೆ ಕೋರ್ಟ್ ಸೂಚನೆಯನ್ನ ನೀಡಿತ್ತು. ಆದರೆ Rajath ಈ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಜೊತೆಗೆ ಸೂಕ್ತ ಕಾರಣವನ್ನ ನ್ಯಾಯಾಲಯಕ್ಕೆ ನೀಡಿರಲಿಲ್ಲ. ಆದರೆ Vinay Gowda ಕೂಡ ಪ್ರತಿ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಆದರೆ ನ್ಯಾಯಾಲಯಕ್ಕೆ ಆರೋಗ್ಯ ಸಮಸ್ಯೆ ಹಾಗೂ ಶೂಟಿಂಗ್ ಇರುವ ಕಾರಣವನ್ನ ನೀಡಿ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಕಾರಣಕ್ಕೆ Vinay Gowda ಎರಡನೇ ಬಾರಿ ಜೈಲಿಗೆ ಹೋಗಿದ್ರಿಂದ ತಪ್ಪಿಸಿಕೊಂಡಿದ್ದಾರೆ. ಆದರೆ ಅವರಿಗೆ ನ್ಯಾಯಾಧೀಶರು ಕೇವಲ 500 ರೂಪಾಯಿಗಳ ದಂಡವನ್ನಷ್ಟೇ ವಿಧಿಸಿದ್ದಾರೆ. ಇನ್ನು ನಿನ್ನೆ Vinay Gowda ಕೋರ್ಟ್ಗೆ ಹಾಜರಾದ ವೇಳೆ ಗೆಳೆಯ Rajath ಹಾಗೂ ಅವರ ಸ್ನೇಹದ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಶೂಟಿಂಗ್ನಲ್ಲಿದ್ದೆ, ಆಗ ನನಗೆ ವಾರೆಂಟ್ ಜಾರಿಯಾಗಿದೆ ಅಂತ ಹೇಳಿದ್ರು. ನನ್ನದು ಅಪ್ಲಿಕೇಶನ್ ಮೊದಲೇ ಹಾಕಿದ್ರು, ನನ್ನದೇನೂ ಸಮಸ್ಯೆ ಆಗ್ಲಿಲ್ಲ, ದಂಡ ಕಟ್ಟಿ ಬಂದಿದ್ದೇನೆ, ನನ್ನ ಕಣ್ಣಿಗೆ ಸಮಸ್ಯೆ ಆಗಿತ್ತು, ಜೊತೆ ಶೂಟಿಂಗ್ ಕೂಡ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ನಾನು ಅಪ್ಲಿಕೇಶನ್ ಹಾಕಿದ್ದೆ, ಅದರಿಂದ ಬಹುಶಃ ಈ ವಾರೆಂಟ್ ಬಂದಿರಬೇಕು. ಅವನ ಬಗ್ಗೆ ನಾನೇನು ಮಾತನಾಡೋದಕ್ಕೆ ಆಗೋದಿಲ್ಲ, ಕೇಸ್ ಕೋರ್ಟ್ನಲ್ಲಿ ಇರೋದ್ರಿಂದ ಅದರ ಬಗ್ಗೆ ಮಾತನಾಡೋದು ಬೇಡ ಅಂತ ಹೇಳಿದ್ದಾರೆ ಎಂದು Vinay Gowda ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ರಜತ್ಗೆ ಮತ್ತೆ ನ್ಯಾಯಾಂಗ ಬಂಧನ ಆಗಿರುವ ಬಗ್ಗೆ ನನಗೆ ಮಾಹಿತಿ ಇಲ್ಲ ಎಂದು ಹೇಳಿದ್ದಾರೆ. ಯಾರೇ ಆಗ್ಲಿ ಜೈಲ್ಗೆ ಹೋಗುವುದೆಲ್ಲ ನೋವು ಆಗೇ ಆಗುತ್ತೆ. ಇನ್ನೊಂದು ಬಾರಿ ರಜತ್ಗೆ ಜೈಲಾಗಿದೆ ಇಲ್ಲವೇ ಕಸ್ಟಡಿ ಆಗಿದೆ ಅನ್ನೋದು ಇನ್ನೂ ನನಗೆ ಗೊತ್ತಿಲ್ಲ. ನನ್ನದೇನಿದೆ ನಾನು ಅದನ್ನ ಮುಗಿಸ್ಕೊಂಡು ಹೋಗ್ತಿದ್ದೇನೆ. ನನಗೆ ಈ ವಿಷಯ ಕೇಳಿದ್ಮೇಲೆ ನಿಜಕ್ಕೂ ಬೇಜಾರಾಗ್ತಿದೆ ಎಂದು Vinay Gowda ಹೇಳಿದ್ದಾರೆ. ಹಾಗೆಯೇ ಮುಂದುವರಿಸಿ, ಅವನು ನನ್ನ ಫ್ರೆಂಡ್, ಅವನು ನನ್ನ ಬ್ರದರ್, ಅವನೇ ಹೇಳಿದಾನೆ ಅಣ್ಣನ ತರ ಅಂತ, ನನ್ನ ತಮ್ಮನನ್ನ ಹೇಗೆ ಬಿಟ್ಟು ಕೊಡ್ಲಿ ಹೇಳಿ? ಈ ರೀಲ್ಸ್ ಇದೆಲ್ಲವೂ ಬೇರೆ, ನಮ್ಮ ಮಧ್ಯೆ ಇರುವ ಸಂಬಂಧವೇ ಬೇರೆ, ಹೇಗೆ ಇರ್ಲಿ, ಅವನು ತಮ್ಮ ಅಂದಮೇಲೆ ತಮ್ಮನೇ ಅಲ್ವಾ? ನಾನು ಕೋಟಿ ಕೊಟ್ಟರು Rajath ಜೊತೆ ರೀಲ್ಸ್ ಮಾಡೋದಿಲ್ಲ ಅಂತ ಎಲ್ಲೂ ಹೇಳಿಲ್ಲ. ಒಬ್ಬರು ತಮಾಷೆಯಾಗಿ ಕೇಳಿದಾಗ Rajath ಜೊತೆ ಇನ್ಮೇಲೆ ರೀಲ್ಸ್ ಮಾಡಲ್ಲ ಅಂತ ಹೇಳಿದ್ದು, ಅದನ್ನ ಗಂಭೀರವಾಗಿ ಹೇಳಿದ್ದಲ್ಲ, ತಮಾಷೆಯಾಗಿ ಹೇಳಿದ್ದು ಅಷ್ಟೇ. ಇನ್ನು ಮೀಡಿಯಾಗಳಿಗೆ ರಿಯಾಕ್ಷನ್ ಕೊಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ನನಗೆ ಏನು ಅನ್ಸುತ್ತೋ ಅದನ್ನೇ ಮಾಡಿದ್ದೇನೆ. ನನಗೆ Rajath ಬಗ್ಗೆ ಕೋಪ ಇದೆ, ಆದರೆ ಬೇಜಾರೇನಿಲ್ಲ ಎಂದು Vinay Gowda ಪ್ರತಿಕ್ರಿಯೆ ನೀಡಿದ್ದಾರೆ.